ಅರ್ಕಧಾಮಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ದಾಸೋಹ ನೀಡುವ ಉದ್ದೇಶದಿಂದ ಅರ್ಕಧಾಮದಲ್ಲಿ ಅರ್ಕ ದಾಸೋಹ ಭವನದ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಮೈಸೂರಿನ ಬೋಗಾದಿ ಗದ್ದಿಗೆ ರಸ್ತೆಯಲ್ಲಿರುವ ಅರ್ಕಧಾಮದಲ್ಲಿ ಅರ್ಕಧಾಮದ ಶ್ರೀನಿವಾಸ್ ಗುರೂಜಿರವರು ಶಾಲೆ ಮಕ್ಕಳು ಹಾಗೂ ಶಿಕ್ಷಕರ ಸಿಬ್ಬಂದಿಗಳ ಜೊತೆಗೆ ಶುಭ ಗಳಿಗೆಯಲ್ಲಿ ದೇವರಿಗೆ ಪ್ರಾರ್ಥಿಸಿ ಭೂಮಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅರ್ಕ ಮಹಾವಿದ್ಯಾಲಯ,ಆಯುರ್ವೇದ ಕೇಂದ್ರ, Arkhadhama ವೇದ ಗುರುಕುಲಂ, ಯೋಗ ಶಾಲೆ, ಧ್ಯಾನ ಕೇಂದ್ರ, ಸಂಸ್ಕೃತ ಪಾಠಶಾಲೆ, ಅರ್ಕ ಗೋಶಾಲೆ, ವಸತಿ ವ್ಯವಸ್ಥೆ ಇದ್ದು ಹಲವಾರು ರೀತಿಯ ಸೇವಾ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿರುತ್ತದೆ. ಈ Arkhadhama ಭಾರತ ದೇಶದ ಸಂಸ್ಕೃತಿಯನ್ನು ಹೊರದೇಶಗಳಿಗೆ ಪಸರಿಸುತ್ತಿದೆ. ಇಲ್ಲಿ ಆಚಾರ ವಿಚಾರಗಳನ್ನು ಹೇಳಿಕೊಡಲಾಗುತ್ತದೆ. ಯೋಗ ಧ್ಯಾನ ಮಂದಿರ ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಇತ್ಯಾದಿ ಸೇವಾ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತಾ ಬಂದಿದೆ. ಕರ್ನಾಟಕ ರಾಜ್ಯ ಅಲ್ಲದೆ ವಿದೇಶದಿಂದಲೂ ಕೂಡ ಸಾವಿರಾರು ಜನರು ಈ ಅರ್ಕಧಾಮಕ್ಕೆ ಭೇಟಿ ನೀಡಿದ್ದಾರೆ. ಇಲ್ಲಿಗೆ ಬರುವಂತಹ ಭಕ್ತರಿಗೆ ಪ್ರಸಾದ ನೀಡುವ ಉದ್ದೇಶದಿಂದ ಇಂದು ಅರ್ಕ ದಾಸೋಹ ನಿರ್ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಿದ್ದೇವೆ. ಆದಷ್ಟು ಬೇಗ ಭಕ್ತರಿಗೆ ದಾಸೋಹ ವ್ಯವಸ್ಥೆ ಕಲ್ಪಿಸಲಾಗುವುದು. ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ಭಕ್ತರು ಅರ್ಕಧಾಮಕ್ಕೆ ಭೇಟಿ ನೀಡಬಹುದಾಗಿದೆ. ಇಲ್ಲಿನ ಧಾಮದ ವಿಶೇಷತೆ ಬಗ್ಗೆ ತಿಳಿದುಕೊಳ್ಳಬಹುದಾಗಿದೆ ಎಂದರು.
ಸರ್ವಪಾಲಕಾಯ ನಮಃ. ಓಂ ಶೋಭನಾಂಗಾಯ ನಮಃ. ಓಂ ಮಣಿಕುಂಡಲಧರಾಯ ನಮಃ. ಓಂ ತಪ್ತಕಾಂಚನಭೂಷಣಾಯ ನಮಃ. ಓಂ ಕರಿವಕ್ತ್ರಾಯ ನಮಃ. ಓಂ ಹರಿಪ್ರಿಯಾಯ ನಮಃ. ಓಂ ಸರ್ವಶಾಸ್ತ್ರಾರ್ಥತತ್ವಜ್ಞಾಯ
ಹ್ಞೂ ನೋಡಿ.
ಸುದರ್ಶನಃ ಸುಪ್ರೀತಃ ಸುಪ್ರಸನ್ನಾಃ ವರದಾ ಭವತು. ಕುಂಭಸ್ಯ ಚತುರ್ದಶ ಭೂದೇವಿ ಪಾದಾರವಿಂದ ಗೋವಿಂದ ಜೈ ಬೋಲ್ ಲಕ್ಷ್ಮೀ ವೆಂಕಟೇಶ್ವರ ಭಗವಾನು ಕೀ ಜೈ ಬೋಲ್ ಅರ್ಕ ಮಹಾಗಣಪತಿ ಭಗವಾನು ಕೀ ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ರಾಷ್ಟ್ರಂ ಧಾರಯತ ತಸ್ಸುಮುಹೂರ್ತೋಸ್ತು.
उपस्थे ते देव्यतितेऽग्निमन्नादमन्नाद्यायादधे आयङ्गो पृष्टिरक्रमीतसनन्धिः अस्य प्राणादपानत्यन्तश्चरतिरोचना व्यख्यन्महिषः सुवः यत्त्वा क्रुद्धः परोपमन्युनायतवर्त्य सुकल्पमग्ने तत्तव पुनस्त्वोद्दीपयामसि यत्ते मन्युपरोक्तस्य पृथिवीमनुदध्वसे प्रत्यायने सीद समुद्रवती सावित्री आनो देवी मह्यङ्गी महोधरणी विभीषणी इन्द्रपत्नी व्यापिनी सनी स्वयन्धा राजा सत्यन्तो परिमेदिनी स्वपरिदत्तङ्ग प्रियां लक्ष्मीं प्रियसखातु।
ಪುರುಷಃ ಪರೋಪಮನ್ಯುನಾಯತವರ್ತ್ಯ ಸುಕಲ್ಪಮಗ್ನೇ ದೀಪಯಾಮಸಿ ಯದ್ದೇ ಮನ್ಯುಪರೋಪ್ತಸ್ಯ ಪೃಥಿವೀಮನುದಧ್ವಸೆ ಸತ್ಯಾಯನೆ ಸೀದ ಸಾವಿತ್ರಿ ಅನೋ ದೇವಿ ಮಹ್ಯಂಗೀ ವಿಭೀಷಣಿ ಇಂದ್ರಪತ್ನಿ ವ್ಯಾಪಿನಿ ಶ್ರೀ ಶ್ರಿಯಂಧಾರಾಜ ಸತ್ಯಂದೋ ಪರಿವೇದಿನಿ ಸೋಪರಿದತ್ತಂಗ ಮಾಧವ ಪ್ರಿಯಾಂ ಲಕ್ಷ್ಮೀಂ ಪ್ರಿಯಸಖಾತ್ ಇಷ್ಟಿಗಾದಿ ದೇವತಾಯ ಲಕ್ಷ್ಮೀನಾರಾಯಣಾಯ ನಮಃ. ಸ್ಥಾಪನ ಶುಭ ಮುಹೂರ್ತೋಸ್ತು. ಸುಪ್ರತಿಷ್ಠಿ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿ.
ನನ್ನ ನಾಮಧೇಯ ಯೋಗಿ ಆರ್ಕ ಅಥವಾ ಶ್ರೀನಿವಾಸ್ ಆರ್ಕ. ಹಾಗೂ ನಾನಾ ಕಡೆಗಳಲ್ಲಿ, ನಾನಾ ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ಸಂಬೋಧನೆಯನ್ನು ಮಾಡ್ತಾರೆ. ಅವರವರ ಅನುಭವಕ್ಕೆ ತಕ್ಕಂತೆ ಯೋಗಿಜಿ ಅಂತಾರೆ, ಸ್ವಾಮೀಜಿ ಅಂತಾರೆ, ಅರ್ಕಾಜಿ ಅಂತಾರೆ. ನನಗೆ ಏನು ಕರೀತಾರೆ ಅನ್ನೋದು ಭಾಳ ಮುಖ್ಯ ಅಲ್ಲ. ನಾವು ಏನು ಕೆಲಸ ಮಾಡ್ತೀವಿ, ಎಷ್ಟು ಮಟ್ಟಿಗೆ ನಮ್ಮ ಕೆಲಸ ಪರಿಣಾಮಕಾರಿಯಾಗಿರುತ್ತೆ ಅನ್ನೋದು ಭಾಳ ಮುಖ್ಯ. ಹೆಸರು ಬದಲಾಯಿಸ್ಕೊಳ್ಬೋದು ಯಾರು. ಸೊ ಹಾಗೆ ನಾನು ಇಂಪಾರ್ಟೆನ್ಸ್ ಹೆಚ್ಚು ಕೊಡಲಿಲ್ಲ, ಹೀಗೆ ಕರೀಬೇಕು ನನಗೆ ಅಂತ. ಹೇಗಾದರೂ ಸರಿ, ಅರ್ಕಾಜಿಯನ್ನು ಯೂಶ್ವಲಿ ಯೋಗೀಜಿ ಅಂತ ಕರೀತಾರೆ. That's okay, that's secondary. ಇಲ್ಲಿ ತಮ್ಮಗಳ ಮುಖ್ಯವಾಗಿ ಆಗಮನ ಇಲ್ಲಿ ಏನು ಅಂದರೆ, ಇಲ್ಲಿ ಈ ಒಂದು ಪ್ರಶಾಂತವಾದ ವಾತಾವರಣ, ಇಲ್ಲಿ ಸ್ವಾಭಾವಿಕವಾದಂಥ ಚಟುವಟಿಕೆಗಳು, ಗುರುಕುಲದಿಂದ ಹಿಡಿದು ಗೋಶಾಲೆ, ಯಾಗಶಾಲೆ, ಧ್ಯಾನದ ಒಂದು ತರಗತಿಗಳು ಮತ್ತು ಕೃಷಿಯಲ್ಲಿ ಕೂಡ ಸಾಧ್ಯವಾದಷ್ಟು ಸಣ್ಣ ಪ್ರಮಾಣದಲ್ಲಿಯೇ ಆದರೂ ಕೂಡ ಸಾವಯವ ಕೃಷಿಗಳನ್ನು ಅಭ್ಯಾಸ ಮಾಡಬೇಕು ಅಂತ ಒಂದು ಮಾಡೆಲ್, ಒಂದು ಉದಾಹರಣೆ, ಎಕ್ಸಾಂಪಲ್. ಹಾಗೆ ಒಂದು ನಂತರ ಮತ್ತು ಬರುವಂಥ ಒಂದು ವಿಶ್ವಾಸಿಗಳು, ನಮ್ಮ ಜನಾಂಗ, ನಮ್ಮ ಜನ ಜನರು ಉತ್ಸಾಹದಿಂದ ಆಗಿರ್ಬೋದು ಅಥವಾ ಭಕ್ತಿ ಭಾವನೆಯಿಂದಲೂ ಆಗಿರ್ಬೋದು, ಕುತೂಹಲದಿಂದಲೂ ಆಗಿರ್ಬೋದು ಬರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಊಟದ ವ್ಯವಸ್ಥೆ, ಉಪಚಾರಗಳನ್ನು ಮಾಡಬೇಕು. ಅದಕ್ಕೋಸ್ಕರವಾಗಿ ಅದನ್ನು ಇದನ್ನು ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ ಒಂದು. ಸೊ ಹೀಗಾಗಿದೆ. ಮತ್ತು ಹೊಸ ದೇವಸ್ಥಾನ ತಾವು ಸ್ವಲ್ಪ ಬಂದು ನೋಡಿದರೆ ಕೆಲವರು ನಿಮ್ಮಲ್ಲಿ ಶ್ರೀ ಅರ್ಕ ಮಹಾಗಣಪತಿ ಅಂತ ಅದೇ ದೇವಾಲಯ ಕೂಡ. ದೇವಾಲಯ ಅಂದರೆ ಹೆಚ್ಚು centre for cultural activities mainly. ಒಂದು ಸಂಸ್ಕೃತಿ, ನಮ್ಮ ಒಂದು ಪರ ಪರಂಪರೆ ಏನಿದೆ ಅದನ್ನು ರಕ್ಷಣೆ ಮಾಡಬೇಕು ಪ್ರತಿಯೊಬ್ಬರು ಅಷ್ಟೇ. ಯಾವುದೇ ವರ್ಗದವರಾದರೂ, ಯಾವುದೇ ಜನಾಂಗದವರಾದರೂ ಕೂಡ, ಯಾವುದೇ ಧರ್ಮ ಸಂಬಂಧಪಟ್ಟಿದ್ದವರಾದರೂ ಕೂಡ ಮೂಲದಿಂದಲೇ ಶಕ್ತಿ ಉಂಟಾಗ್ತಕ್ಕಂಥದ್ದು. ನಮ್ಮ ಮಾತೃವಿನಿಂದ, ನಮ್ಮ ಬೇಸಿಂದ, ನಮ್ಮ ಒರಿಜಿನ್ ಒರಿಜಿನಾಲಿಟಿ ಏನಿದೆಯೋ ಅದು ಮೂಲದಿಂದಲೇ ಆ ಶಕ್ತಿ ಉದ್ಭವ ಆಗುತ್ತೆ. ಅದಕ್ಕೋಸ್ಕರವಾಗಿ ನಾವು ಯಾವಾಗಲೂ ಕೃತಜ್ಞತೆಯನ್ನು ಪಾಲನೆ ಮಾಡ್ತೀವಿ. ಕೃತಜ್ಞತೆ, gratitude is the oxygen of the soul ಅಂತ ನಾನು ಹೇಳಿದ್ದೆ. ಅದು ತುಂಬ ಪ್ರಸಿದ್ಧವಾಗಿದೆ. ಹೃದಯ ಕಮಲ ಅಂತ ಕನ್ನಡದಲ್ಲಿ ಅನುವಾದ. ಹಾಗೆಯೇ ಅದನ್ನು ಮರೆಯಬಾರ್ದು. ಎಷ್ಟೇ ಅಭಿವೃದ್ಧಿ ಪಡೆ ಪಡೆದರೂ ನಾವು ಆನ್ the ರೂಟಲ್ಲಿ ಕನೆಕ್ಷನ್ ಇಟ್ಕೊಳ್ಬೇಕು ಯಾವಾಗಲೂ. ಅದು ಇಟ್ಕೊಂಡ್ರೆ ಈಗ ಉದಾಹರಣೆಗೆ pilots always in touch with the base. ಅವರು ಎಲ್ಲಿ ಏನಾಗ್ತಿದೆ, ಎಷ್ಟು ಆಲ್ಟಿಟ್ಯೂಡಲ್ಲಿ ಹೋಗ್ತಾ ಇದ್ದಾರೆ, ಹೇಗೆ ನ್ಯಾವಿಗೇಟ್ ಆಗ್ತಾ ಇದೆ ಮತ್ತು ಇನ್ನಿತರೆ ಒಂದು ಡೀಟೇಲ್ಸ್ ಇದೆಯಲ್ಲ, ಅಲ್ಲಿ ಕನೆಕ್ಷನ್ ಇಟ್ಕೊಂಡು ಹೆಡ್ ಕ್ವಾರ್ಟರ್ಸ್ ಕಳಿಸ್ತಾ ಇರ್ತಾರೆ. ಅದು ಚೇಂಜ್ ಆಗ್ತಿರುತ್ತೆ ಅಲ್ಲಿ ಅಲ್ಲಿ. ಹಾಗೆಯೇ ನಾವು ಪ್ರತಿಯೊಬ್ಬರು ಅಷ್ಟೇ ನಮ್ಮ ಒಂದು ನಮ್ಮ ಹೃದಯದಲ್ಲಿ ಕೂಡ ಅದೇ ಸಿಸ್ಟಮ್ ಇದೆ. ಏನು ಅಂದರೆ ನಮ್ಮಲ್ಲಿ ಬೇಸ್ ಇದೆ, ಒಳಗಡೆ ರೂಟ್ ಇದೆ ಒಳಗಡೆ. ನಮ್ಮ ಮೂಲ ಮೂಲ ನಮ್ಮ ನಮ್ಮತನ, ನಮ್ಮ ನಮ್ಮ ಒಂದು ನಮ್ಮ ಒರಿಜಿನಲ್ ಒಂದು ಮೂಲವಾದಂಥ ಒಂದು ಯಾವುದು ಜ್ಞಾನ ಇದೆ, ಜಾಗೃತಿ ಇದೆ, ಅವೇರ್ನೆಸ್ ಅಂತ ಕರಿತೀವಿ. ಅದಕ್ಕೆ ಟಚಲ್ಲಿ ಇಟ್ಕೊಳ್ಬೇಕಾದ್ರೆ ಧ್ಯಾನ ಮಾಡಬೇಕು ಎಲ್ಲರೂ ಅಷ್ಟೇ. ಧ್ಯಾನ ಅಂದರೆ ಇನ್ your own way, ನಿಮ್ಮದೇ ಆದ ರೀತಿಯಲ್ಲಿ, ನಿಮ್ಮದೇ ಆದ ಸಮಯದಲ್ಲಿ ನೀವು ನಾವೆಲ್ಲರನ್ನು ಆವಾಗ ಆ ಕನೆಕ್ಷನ್ನ ರಿವೈವ್ ಮಾಡಿಕೊಂಡ್ರೆ ಆಗ ನಮಗೆ ಶಕ್ತಿ, ಚೈತನ್ಯ, ಜ್ಞಾನ, ಓವರ್ ಆಲ್ ವ್ಯೂ ಬರುತ್ತೆ. ಇಲ್ಲಾಂದರೆ ಏಕದೇಶೀಯವಾದಂಥ ವ್ಯೂ ಬರುತ್ತೆ. ಇಂಟೆಲೆಕ್ಚುಯಲ್ ಆಗಿ ಮಾತ್ರನೇ ಇದ್ದಾಗ, ರ್ಯಾಷನಲ್ ಅಂದರೆ ತಾರ್ಕಿಕವಾಗಿ ಮಾತ್ರನೇ ಇದ್ದಾಗ ತಪ್ಪಿಲ್ಲ, ಸರಿ ಇದೆ ಪ್ರಪಂಚ.
Nandini, Bharat news T V, Mysuru.